Good evening friend. ಮಳೆ ಬರ್ತಾ ಇದೆ ತುಂಬ, ಅದಕ್ಕೆ ಟೀ ಮಾಡೋಣ ಅಂತ ಬಂದಿದ್ದೀನಿ. ಹಾಲು ಕಾಯಕ್ಕಿಟ್ಟು ಟೀ ಪೌಡ್ರು ಹಾಕಿದ್ದೀನಿ ಒಂದೆರಡು ಸ್ಪೂನು. ಎರಡು ಕಪ್ ಟೀ ಮಾಡ್ತೀನಿ ಫ್ರೆಂಡ್ ನಾನು. ಎರಡು ಕಪ್ ಟೀಗೆ ಫಸ್ಟು ಹಾಲು ಹಾಕಿದ್ದೀನಿ, ಟೀ ಪುಡಿ. ಈಗ ಹಾಲು ಕುದೀತಾ ಇದೆ. ಟೀ ಪುಡಿ ಹಾಕಿದ್ದೀನಿ, ಕುದೀತಾ ಇದೆ ಇವಾಗ ಟೀ. ನೋಡು, ಈಗ ಸ್ವಲ್ಪ ನೋಡಿದೆ ಟೀ ಪುಡಿ ಸಾಕಾಗಿಲ್ಲ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಹಾಕಿದ್ದೀನಿ ಟೀ ಪುಡಿ. ಮತ್ತು ಕುದಿಸೋಣ. ಕುದಿಸಿ ಈಗ ನಾನು ಒಂದು ಶುಗರ್ಲೆಸ್ಸು ಒಂದು ಕಪ್ ಬೇಕು ಫ್ರೆಂಡ್. ಶುಗರ್ಲೆಸ್ ಬೇಕಾಗಿರೋದ್ರಿಂದ ಸ್ವಲ್ಪ ಕುದಿಸ್ಬಿಟ್ಟು ಶೋಧಿಸ್ಕೊತೀನಿ ನೋಡಿ. ಒಂದು ಗ್ಲಾಸ್ಗೆ ಮೊದಲೇ ಸಕ್ಕರೆ ಹಾಕ್ದಿರನೇ ಶೋಧಿಸ್ಕೊತೀನಿ ಸ್ವಲ್ಪ. ಶೋಧಿಸ್ಕೊಂಡು ಮತ್ತೆ ಇಟ್ಬಿಟ್ಟು ಈಗ ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಹಾಲು ಹಾಕ್ತೀನಿ, ಸಾಕಾಗಲಿಲ್ಲ ಫ್ರೆಂಡ್. ಇನ್ನೊಂದು ಗ್ಲಾಸ್ಗೆ ಸಕ್ಕರೆ ಹಾಕ್ತೀನಿ ಇವಾಗ. ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕಿದೆ. ಸಕ್ಕರೆ ಎಲ್ಲ ಸ್ವಲ್ಪ ಕರಗಿಸ್ಕೊಂಡು ಮತ್ತೆ ಇನ್ನೊಂದು ಗ್ಲಾಸ್ ಶೋಧಿಸ್ಕೊತೀನಿ. ಶೋಧಿಸ್ಕೊಂಡಿದ್ದೀನಿ ನೋಡಿ ಫ್ರೆಂಡ್. ಈಗ ಶುಗರ್ಲೆಸ್ದು ಹಾಕ್ತಾಯಿದ್ದೀನಿ ಒಂದು ಸಾಸ್ ಕಪ್ಗೆ, ಮತ್ತು ವಿತ್ ಶುಗರ್ ಒಂದು ಕಪ್ಪಿಗೆ ಶೋಧಿಸ್ಕೊಂಡು ಹಾಕ್ತೀನಿ ಇವಾಗ. ಎರಡು ಕಪ್ ಟೀ ರೆಡಿ ಆಯಿತು ಫ್ರೆಂಡ್. ಬನ್ನಿ ಫ್ರೆಂಡ್, ತುಂಬ ಮಳೆ ಇದೆ, ಟೀ ಕುಡಿಯೋಣ. ಓಕೆ ಫ್ರೆಂಡ್, ಬಾಯ್. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. Okay, bye bye.